ಈಗ ನಾವೆಲ್ಲರೂ ಸೇರಿ ಓಂಕಾರದ ಉಚ್ಚಾರ ಮಾಡೋಣ. ಓ ಜ್ಞಾನಮೂಲಂ ಗುರುಮೂಲಂ ಪೂಜಾಮೂಲಂ ಗುರುಪದಂ ಮಂತ್ರಮೂಲಂ ಗುರುರ್ವಾಕ್ಯಂ ಮೋಕ್ಷಮೂಲಂ ಗುರುಕೃಪಾ. ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ವೇದಿಕೆಯ ಮೇಲಿರುವ ಎಲ್ಲ ಗಣ್ಯರಿಗೆ ಹಾಗೂ ವೇದಿಕೆಯ ಮುಂಭಾಗದಲ್ಲಿರುವ ಎಲ್ಲ ಶಿಕ್ಷಕ ಬಂಧುಗಳಿಗೆ, ನಾಗರಿಕ ಬಂಧುಗಳಿಗೆ, ತಮ್ಮೆಲ್ಲರ ಜಂಗಮ ಪಾದಗಳಿಗೆ ಮುಗಿದ ಕೈ ಮತ್ತು ಬಾಗಿದ ತಲೆಯಿಂದ ಭಕ್ತಿಯ ಶರಣು ಶರಣಾರ್ಥಿಗಳು. ನೀವು ಹೇಳ್ರಿ ಶರಣು ಶರಣಾರ್ಥಿ ಅಂತ ಹೇಳಿ. ಹ್ಮ್ ಒಬ್ಬರಿಗೊಬ್ಬರು ಭೇಟಿಯಾದಾಗ ಶರಣೆಂಬುದೇ ತೀರ್ಥ. ಈಗ ನಾನು ಸ್ವಲ್ಪ ಅರ್ಜೆಂಟ್ ಹೋಗಬೇಕಾಗಿದೆ. ನಾನು ಸುಮ್ಮ ಸುಮ್ಮನೆ ಹೇಳಿ ಹೊರಟಿಲ್ಲ. ನಿಜವಾಗ್ಲೂ ಸುಮಾರು ನೂರಾರು ಜನ ಪೇಷಂಟ್ಗಳು ಕಾಯ್ತಾ ಇದ್ದಾರೆ. ನಾವು Ayurvedic ವೈದ್ಯರು, ಈಶ್ವರ ನಗರದಲ್ಲಿ ನಮ್ಮದು Ayurvedic ಆಸ್ಪತ್ರೆ ಕೂಡ ಇದೆ. ಗುರುಗಳ ಬಗ್ಗೆ ಬಹಳ ಅಭಿಮಾನ ಇರೋದ್ರಿಂದ ಅವರ ಮಾತಿಗೆ ಒಪ್ಕೊಂಡು ಈ ಕಾರ್ಯಕ್ರಮಕ್ಕೆ ನಾ ಬರಲೇಬೇಕಾಯಿತು. ಆದರೂ ಅಲ್ಲಿ ರೋಗಿಗಳ ಸೇವೆಯೂ ಕೂಡ ಬಹಳ ನನಗೆ ಭಾಳ ಎಮರ್ಜೆನ್ಸಿಯಾಗಿ ಹೋಗಬೇಕಾಗಿರೋದ್ರಿಂದ ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ನನ್ನ ಪ್ರವಚನವನ್ನು ಮುಗಿಸ್ತೇನೆ. ಆತ್ಮೀಯರೇ, ಗುರು ಅಂದರೆ ನಮ್ಮೆಲ್ಲರಿಗೂ ಗೊತ್ತು. ತಾಯಿ, ತಂದೆ, ಬಂಧು, ಬಳಗ ಇವೆಲ್ಲಕ್ಕೂ ಮೂಲ ಶಕ್ತಿಯಾಗಿರ್ತಕ್ಕಂಥದ್ದು ಗುರು. ಆ ಗುರು ಅಂತಕ್ಕಂಥವನು ಏನು ಅಂತೇಳಿದರೆ ಒಂದು ಅಕ್ಷರ ಕಲಿಸಿದರೂ ಕೂಡ ಗುರು ಆಗ್ತಾನೆ. ಗುರು ಅಂದರೆ ಅದು ಜಾತಿ ಅಲ್ಲ. ಗುರು ಅಂದರೆ ಅದೊಂದು ವರ್ಗ, ವರ್ಣ, ಲಿಂಗಕ್ಕೆ ಸೀಮಿತವಾಗಿರ್ತಕ್ಕಂಥ ಶಬ್ದ ಅಲ್ಲ. ಆ ಗುರು ಅಂದರೆ ಅರಿವೇನೂ ಕೂಡ ಅಲ್ಲ. ನಾವು ಬಿಳಿ ಬಟ್ಟೆ ಹಾಕ್ಕೊಂಡಿದ್ದೇವೆ, ಮತ್ತೊಬ್ಬರು ಕಾವಿ ಬಟ್ಟೆ ಹಾಕ್ಕೊಳ್ಬಹುದು. ಆ ದಾಡಿ ಬಿಡೋದು, ಗಡ್ಡ ಬಿಡೋದು, ಮತ್ತು ರುದ್ರಾಕ್ಷಿ ಮಾಲೆ ಧರಿಸೋದು, ಇವೆಲ್ಲ ನಮ್ಮ ವೇಷಭೂಷಣಗಳಾಗಬಹುದು. ಆ ಗುರು ಅಂತಕ್ಕಂಥದ್ದು ಅರಿವೇ ಮತ್ತು ವೇಷಭೂಷಣ ಅಲ್ಲ. ಗುರು ಅಂದರೆ ಅರಿವೇ ಗುರು.
ಅರಿವನ್ನು ಯಾರು ನಮ್ಮಲ್ಲಿ ಜಾಗೃತಪಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ, ಅರಿವಿನ ದಾರಿಯ ಕಡೆಗೆ ನಮ್ಮನ್ನು ಯಾರು ತೆಗೆದುಕೊಂಡು ಹೋಗ್ತಾರೆ, ಅವರಿಗೆ ಗುರು ಅಂತ ಕರೀತಾರೆ. ಒಬ್ಬ ವ್ಯಕ್ತಿ ಆರೋಗ್ಯವಾಗಿರಬೇಕು. ಯಾವ ಯಾವ ಆರೋಗ್ಯ ಅವನಲ್ಲಿ ಇರಬೇಕಂದ್ರೆ ದೈಹಿಕವಾಗಿ, ಮಾನಸಿಕವಾಗಿ, ನೈತಿಕವಾಗಿ, ಸಾಮಾಜಿಕವಾಗಿ, ಭಾವನಾತ್ಮಕವಾಗಿ ಒಬ್ಬ ವ್ಯಕ್ತಿ ಆರೋಗ್ಯವಾಗಿರಬೇಕಂದ್ರೆ ಅದಕ್ಕೆ ಮೂಲ ಶಕ್ತಿನೇ ಗುರು. ಆ ಗುರು ನಮ್ಮ ಮೊದಲನೇ ಗುರು ಯಾರು ಅಂದರೆ ನಮ್ಮ ತಾಯಿ. ಒಬ್ಬ ತಾಯಿ ಸಾವಿರ ಶಿಕ್ಷಕರಿಗೆ ಸಮ ಆಗ್ತಾಳೆ. ಆ ತಾಯಿ ಹೇಗಿರಬೇಕು ಅಂತ ಹೇಳಿದ್ರೆ ಆದರ್ಶ ಶಿಕ್ಷಣವನ್ನು ಕಲಿಸುವ ತಾಯಿ ಆಗಿರಬೇಕು, ಆದರ್ಶ ಸಂಸ್ಕಾರವನ್ನು ಕಲಿಸುವ ತಾಯಿ ಆಗಿರಬೇಕು. ಅದಕ್ಕೆ ಮನೆಯೇ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರು ಅಂತ ಹೇಳ್ತಾರೆ. ಇವಾಗ ಯಾವುದೇ ಒಬ್ಬ ವ್ಯಕ್ತಿ ಸಮಾಜದಲ್ಲಿ ಏನಾದರೂ ಪರಿವರ್ತನೆ ತರುವ ಸಾಮಾಜಿಕ ಕೆಲಸವನ್ನು ಮಾಡಬೇಕು ಅಂದರೆ ತಾಯಿಯ ಸಂಸ್ಕಾರ ಬಹಳ ಮುಖ್ಯ. ಇವತ್ತು ನಾವೇನು ದೊಡ್ಡ ಶ್ರೀಮಂತ ಕುಟುಂಬದಲ್ಲಿ ಜನಿಸಿದವರಲ್ಲ, ಭಾಳ ಕಡು ಬಡತನದಲ್ಲಿ ಜನಿಸಿದವರಾದರೂ ಕೂಡ ಇವತ್ತು ಇಷ್ಟೆಲ್ಲ ಸೇವೆ ಮಾಡಲಿಕ್ಕೆ, ಇಷ್ಟೆಲ್ಲ ಬೆಳವಣಿಗೆ ಆಗಲಿಕ್ಕೆ ಮೂಲ ಸಂಸ್ಕಾರ ನಮ್ಮ ತಾಯಿಯವರದು. ನಮ್ಮ ತಾಯಿ ನಮ್ಮ ಜೊತೆಗೆ ಭಾಳ ವರ್ಷಗಳ ಕಾಲ ಇರಲಿಲ್ಲ. ಒಂದು ಹತ್ತು ಹದಿನೈದು ವರ್ಷಕ್ಕೆ ಅವರು ಲಿಂಗೈಕ್ಯರಾದರು, ನಾವು ಹದಿನೈದು ವರ್ಷದವರಿದ್ದಾಗ. ಆದರೆ ಅವರು ಕೊಟ್ಟಿರುವ ಸಂಸ್ಕಾರ ಸುಮಾರು ಸಾವಿರ ಸಾವಿರ ಜನ್ಮ ಎತ್ತಿದರೂ ತೀರೋದಿಲ್ಲ. ಅದಕ್ಕಾಗಿ ತಾಯಿ ಬಹಳ ಮುಖ್ಯ ಜೀವನದಲ್ಲಿ. ನಾವೇನಾದರೂ ಉದ್ಧಾರ ಆದರೆ, ನಮಗೇನಾದರೂ ಒಳ್ಳೆಯದಾದರೆ ಎರಡು ಜನರಿಗೆ ಬಹಳ ಖುಷಿ ಆಗ್ತದೆ. ನಾವೆಷ್ಟು ಬೆಳವಣಿಗೆ ಆದರೂ ಕೂಡ ನಮ್ಮನ್ನು ಪ್ರೀತಿಸುವ, ಇನ್ನಷ್ಟು ಬೆಳವಣಿಗೆ ಆಗಬೇಕು ಅಂತಕ್ಕಂಥ ಹಂಬಲ ಪಡುವ ಎರಡು ಹೃದಯಗಳು ಯಾವಾದರೂ ಇದ್ದರೆ ಅದು ಒಂದು ತಾಯಿ ಮತ್ತೊಂದು ಗುರು. ಗುರು ಮತ್ತು ತಾಯಿಗೆ ನಾವೆಷ್ಟೇ ಬೆಳವಣಿಗೆ ಆದರೂ ಕೂಡ ಇನ್ನೂ ಬೆಳವಣಿಗೆ ಆಗಬೇಕು ಅಂತಕ್ಕಂಥ ಹಂಬಲ ಇರ್ತದೆ. ಹಾಗಾಗಿ ನಾವೆಲ್ಲರೂ ತಾಯಿ ಹೃದಯದ ಗುರುಗಳಾಗಬೇಕು. ಗುರುಗಳಾಗದಂದರೆ ಬರೀ ಶಿಕ್ಷಣವನ್ನು ಕೊಡುವ ಗುರುಗಳಾಗದಷ್ಟೇ ಅಲ್ಲ. ತಾಯಿ ಅನ್ನೋದು ಬರೀ ಒಂದು ಲಿಂಗಕ್ಕೆ ಸೀಮಿತವಾಗಿರ್ತಕ್ಕಂಥ ಶಬ್ದ ಅಲ್ಲ. ತಾಯಿ ಅಂದರೆ ಹೆಣ್ಮಕ್ಳು ತಾಯಿ ಆಗ್ಬೋದು, ಗಂಡ್ಮಕ್ಳು ತಾಯಿ ಆಗಬೇಕು. ತಾಯಿ ಅಂದರೆ ಅದು ಒಂದು ನೈತಿಕತೆಯ ಒಂದು ಶಕ್ತಿಯ ಒಂದು ಸಂಕೇತ ಅದು. ತಾಯಿ ಅಂದರೆ ವಾತ್ಸಲ್ಯದ ಸಂಕೇತ ಅದು. ಹಾಗಾಗಿ ತಾಯಿಯ ಹೃದಯ ನಮ್ಮಲ್ಲಿ ಬೆಳ ಬೆಳಗಬೇಕು, ತಾಯಿಯ ಹೃದಯ ನಮ್ಮಲ್ಲಿ ಅರಳಬೇಕು. ಅಂದಾಗ ಮಕ್ಕಳ ಭವಿಷ್ಯನೂ ಕೂಡ ಸ್ವಚ್ಛವಾಗಿರ್ತದೆ. ಈಗ ಏನಾಗಿದೆ ಅಂದರೆ, ಗುರು ಅನ್ನೋದಕ್ಕೆ ಈ ಜಾತಿ ಅಂತಕ್ಕಂಥದ್ದು ಅಂಟಿಕೊಂಡಿದೆ. ಜಾತಿಗೆ ಸೀಮಿತವಾಗಿರ್ತಕ್ಕಂಥವ್ರು ಗುರುಗಳಾಗಲಿಕ್ಕೆ ಸಾಧ್ಯ ಇಲ್ಲ. ಜಾತಿಯನ್ನು ಮೀರಿರುವ ಜ್ಯೋತಿ ನಮ್ಮ ಜೀವನದಲ್ಲಿ ಬೆಳಗುವ ಜ್ಞಾನವನ್ನು ಯಾರು ಹರಡ್ತಾರಲ್ಲ ಅವರಿಗೆ ಗುರುಗಳು ಅಂತ ಕರೀತಾರೆ. ಹಾಗಾಗಿ ಹೆಚ್ಚು ಮಾತಾಡಿ ಪ್ರಯೋಜನ ಇಲ್ಲ. ಈಗಾಗಲೇ ನಮಗೆಲ್ಲರಿಗೂ ಭಾಳ ಎಲ್ಲ ಗೊತ್ತಿದೆ, ಆದರೆ ಗೊತ್ತಿದ್ದು ಗೊತ್ತಿಲ್ಲದೆ ಇರೋರ ಥರ ನಾವು ನಟನೆ ಮಾಡ್ತಾಯಿದ್ದೇವೆ.
ಮಲಗಿದವ್ರನ್ನ ಎಬ್ಬಿಸ್ಬೋದು, ಮಲಗೋ ಥರ ನಾಟಕ ಮಾಡಿದವ್ರನ್ನ ಯಾರೂ ಎಬ್ಬಿಸ್ಲಿಕ್ಕೆ ಆಗೋದಿಲ್ಲ. ಅದಕ್ಕಾಗಿ ಸತ್ತ ಶವದ ಮುಂದೆ ಕುಳಿತು ನಾವು ಮಾತಾಡಬಹುದು, ಆದರೆ ಕೊಳತ ಮನಸ್ಸಿನ ಮುಂದೆ ಕುಳಿತು ಮಾತಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಮ್ಮ ಮನಸ್ಸುಗಳು ಎಷ್ಟು ಕೊಳೆತಿದ್ದಾವೆ ಅಂತಕ್ಕಂಥದ್ದನ್ನು ನಾವು ಒಂದು ಸರಿ ಆತ್ಮಾವಲೋಕನೆ ಮಾಡ್ಕೊಳ್ಬೇಕು. ಆ ಆತ್ಮಾವಲೋಕನೆ ಮಾಡ್ಕೊಳ್ತಕ್ಕಂಥ ವ್ಯಕ್ತಿತ್ವ ಯಾರದಿರ್ತದಲ್ಲ ಅವರು ಆದರ್ಶ ಗುರುಗಳಾಗ್ತಾರೆ. ಯಾಕಂದರೆ ಮನವರಿಯದ ಕಳ್ಳತನವಿಲ್ಲ ಬಿಡು ಬಾಹ್ಯದಳು ಡಂಬವ, ಮಾನಸದಳು ಜಪಿಸು ಎಡಬಿಡದೆ ಶಂಭುವ, ಒಡಲೊಳಂಚಿಸಿ ಹೊರಗೆ ನೀ ಕೀರ್ತಿಯ ಪಡಿದರೆ ಶಿವನಿನ ಒಲಿವನೇ ಮರುಳೆ. ಬಹಿರಂಗದಲ್ಲಿ ಶೃಂಗಾರ, ಅಂತರಂಗದಲ್ಲಿ ರಣರಂಗ ಇರಬಾರದು. ಮನುಷ್ಯನ ವೇಷಭೂಷಣಕ್ಕೆ ನಾವು ಗುರು ಅನ್ನೋ ಪಟ್ಟ ಕಟ್ಟಿ ಇಷ್ಟು ಸಮಾಜವನ್ನು ಹಾಳು ಮಾಡ್ತಾ ಇದ್ದೇವೆ ಅಂದರೆ ಭಾಳ ದೊಡ್ಡ ಮಟ್ಟಿಗೆ ಸಮಾಜ ಹಾಳಾಗಲಿಕ್ಕೆ ಇದು ಬಹಳ ಮುಖ್ಯ ಕಾರಣ. ಗುರು ಅಂದರೆ ಕೇವಲ ಶಾಲೆಯಲ್ಲಿ ಶಿಕ್ಷಣ ಕೊಡುವ ಒಂದು ಯಂತ್ರ ಅಲ್ಲ. ಗುರು ಅಂದರೆ ಮನುಷ್ಯನ ಬದುಕನ್ನು ಹುಟ್ಟಿದಾಗಲಿಂದ ಹಿಡಿದು ಸಾಯೋವರೆಗೂ ನೈತಿಕವಾಗಿ ಬಹಳ ಬಹಳ ಆಧ್ಯಾತ್ಮಿಕವಾಗಿ ತೆಗೆದುಕೊಂಡು ಹೋಗುವ ಮೂಲ ಸೂತ್ರ ಅದು. ಈ ದೇಶ ಗುರು ಪರಂಪರೆಯ ದೇಶ. ವಿವೇಕಾನಂದರು, ರಾಮಕೃಷ್ಣ ಪರಮಹಂಸರು, ಆಮೇಲೆ ಗೋವಿಂದ ಭಟ್ರು, ಶಿಶುನಾಳ ಶರೀಫರು, ಬಸವಾದಿ ಶರಣರ ನೇತೃತ್ವದಲ್ಲಿ ಎಷ್ಟು ಶರಣ ಜಂಗಮ ಮೂರ್ತಿಗಳು ಈ ಸಮಾಜಕ್ಕಾಗಿ ಒಂದು ಒಳ್ಳೆಯ ಅರಿವನ್ನು ಹಂಚುವ ಕಾರ್ಯವನ್ನು ಮಾಡಿದರು. ಹಾಗಾಗಿ ನಾವೆಲ್ಲ ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದಿಷ್ಟೇ. ಈ ಜಗತ್ತಿನಲ್ಲಿ ನಾ ಮೊನ್ನೆನೂ ಹೇಳಿದೆ ಮುರುಕಟ್ಟಿ ಕಾರ್ಯಕ್ರಮದಲ್ಲಿ, ಎಲ್ಲ ಪದವಿಗೂ ಮಾಜಿ ಅಂತ ಒಂದು ಶಬ್ದ ಸೇರ್ತದೆ. ಮಾಜಿ ಮಂತ್ರಿಗಳು, ಮಾಜಿ ಅಧ್ಯಕ್ಷರು, ಮಾಜಿ ಉಪಮುಖ್ಯಮಂತ್ರಿಗಳು ಅಂತ ಹೇಳ್ತಾರೆ. ಆದರೆ ಮಾಜಿ ಗುರುಗಳಂತ ಯಾವತ್ತೂ ಯಾರೂ ಕರೆಯೋದಿಲ್ಲ. ಗುರು ಅಂದರೆ ಅದು ಮಾಜಿ ಆಗದೇ ಇರತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಶಕ್ತಿ ಅಂತ ಹೇಳ್ಬೋದು. ಅದಕ್ಕೆ ನಾವೆಲ್ಲರೂ ಕೇವಲ teacher by chance, teacher by choice ಅಂತ ಹೇಳ್ತಾರೆ. ಹಾಗೆ ನಾವು ಬೈ ಚಾನ್ಸ್ ಗುರುಗಳಾಗೋದು ಬೇಡ, ಬೈ ಚಾಯ್ಸ್ ಗುರುಗಳಾಗಿ ಸಮಾಜವನ್ನು ಬದಲಾಯಿಸುವ ಕಾರ್ಯವನ್ನು ಮಾಡೋಣ. ಸಮಾಜದಲ್ಲಿ ಮೂರು ಜನ ಗುರುಗಳು ಬಹಳ ಮುಖ್ಯ. ಮೊದಲನೇವಳು ತಾಯಿ, ಎರಡನೇವಳು ಪ ಪ್ರಾಥಮಿಕ ಶಾಲೆ ಶಿಕ್ಷಕರು, ಮತ್ತು ಮೂರನೇವರು ಒಬ್ಬ ಆಧ್ಯಾತ್ಮಿಕ ಗುರುಗಳು. ಈ ಮೂರು ಜನ ಗುರುಗಳ ಮಾರ್ಗದರ್ಶನದಲ್ಲಿ ಯಾವ ವ್ಯಕ್ತಿಯ ಜೀವನ ಅರಳುತ್ತದೆ, ಆ ವ್ಯಕ್ತಿ ಸಮಾಜಕ್ಕೆ, ದೇಶಕ್ಕೆ, ಇಡೀ ವಿಶ್ವಕ್ಕೆ ಮಾರ್ಗದರ್ಶನವಾಗಿ ಕೆಲಸವನ್ನು ಮಾಡ್ತಾನೆ. ಅಂಥ ಒಂದು ಶಕ್ತಿ ಈ ನಮ್ಮ ದೇಶದಲ್ಲಿ ಇನ್ನೂ ಹೆಚ್ಚಾಗಲಿ, ಬೆಳಗಲಿ ಅಂತಕ್ಕಂಥ ಒಂದು ಶುಭ ಸಂದೇಶವನ್ನು ನೀಡ್ತಾ ಈ ಕಾರ್ಯಕ್ರಮಕ್ಕೆ ನನ್ನ ಬರಮಾಡಿಕೊಂಡು ನನಗೆ ನಾಲ್ಕು ಮಾತು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿಗಳನ್ನು ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ. ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.